So hi hello everyone, welcome back to Thaja Street Food. ನಾವಿವತ್ತು A G S layout ರೋಡಲ್ಲಿದ್ದೀವಿ. ನೈರಾ ಪೆಟ್ರೋಲ್ ಬಂಕ್ ಅಪೋಸಿಟು ಒಂದು ಒಳ್ಳೆ ಹೋಟೆಲ್ ಓಪನ್ ಆಗಿದೆ ಅಂತ ಗುರು ಕೇಳಿದ ತಕ್ಷಣ ಓಡ್ ಬಂದ್ವಿ. ಏನಕ್ಕೆ ಓಡ್ ಬಂದ್ವಿ ಅಂದರೆ ಇಲ್ಲಿ ನಿಮಗೆ chicken combo, mutton combo, chicken ಊಟ, ಮಟನ್ ಊಟ, ಆಮೇಲೆ ಮುದ್ದೆ ಊಟ, ಚಪಾತಿ ಊಟ, ಈ ಥರ ವೆರೈಟಿ ವೆರೈಟಿ nonveg ಊಟಗಳು ಕೊಡ್ತಿದ್ದಾರಂತೆ. ಸೊ ನಾವು ಕೇಳಬೇಕಾ, ಎಲ್ಲಿ ಈ ಥರ ಊಟಗಳು ಸಿಗುತ್ತೋ ಅಲ್ಲಿ ಹಾಜರಾಗಿರ್ತೀವಿ. ಸೊ ಕಮ್ಮಿ ಬೆಲೆಯಲ್ಲಿ ಕೊಡ್ತಿರೋಂಥದ್ದು ಒನ್ ತರ್ಟಿ ಫೈವ್ ರುಪೀಸ್ಗೆ ಚಿಕನ್ ಊಟ ಅಂತೆ, ಒನ್ ಟೆನ್ಗೆ ಮುದ್ದೆ ಊಟ, ಮುದ್ದೆ ರೈಸು, ಚಪಾತಿ ಊಟ ಇದೆಲ್ಲ ಒನ್ ಟೆನ್ ಅಂತೆ. ಸೊ nonveg ಊಟ ಒಟ್ಟಲ್ಲಿ ಮಧ್ಯಾಹ್ನ ಹನ್ನೆರಡುವರೆ ಸ್ಟಾರ್ಟ್ ಆದರೆ ಕಂಟಿನ್ಯೂ ನಾಲ್ಕು ಗಂಟೆವರೆಗೂ ನಡ್ಸ್ಕೊಂಡು ಹೋಗ್ತಾರಂತೆ. ಸೊ ಸುತ್ತಮುತ್ತ ಜನ ಕೆಲಸ ಮಾಡೋರು ಎಷ್ಟೊಂದು ಜನ ಇರ್ತಾರಲ್ಲ ಈ ಏರಿಯಾದಲ್ಲಿ. ಸೊ ಜನ ಬಂದು ತುಂಬಿಕೊಂಡು ತಿನ್ಕೊಂಡು ಬರೀ ಕಾಂಬೋಸ್ ಜಾಸ್ತಿ ಹೋಗುತ್ತಂತೆ ಇಲ್ಲಿ. ಸೊ ನೋಡೋಣ, ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸೊ ಬನ್ನಿ ಹೋಗೋಣ. ಇದು ಚಿಕನ್ ಕಾಂಬೋ ಎಷ್ಟಿದು?
Chicken chicken one thirty five sir ಅಷ್ಟೇ,
One thirty
one thirty five
ಬರೀ one thirty five five
one thirty five. ಒಂದು ಬಿರಿಯಾನಿ ರೈಸು
ಕಬಾಬು ಚಿಕನು ಹಾಂ ಸರ್.
ಮೂರು ಮೂರು ಪೀಸು.
ಚಿಕನ್ ಯಾವ್ದು ಬೇಕಾದ್ರೂ ತೊಗೋಬೋದು ಸರ್ ಇದಕ್ಕೆ.
ಸರಿ ಸರಿ.
ಸರ್ ನಮಸ್ಕಾರ, ನಾನು ಕಿರಣ್ ಅಂತ. ನಮ್ಮದು ಎಸ್ ಜೆ ಹೋಟ್ಲು. ಇಲ್ಲಿ ಅರಳ್ಳಿಯಿಂದ ಇಟ್ಮಡು ಹೋಗೋ ರೂಟಲ್ಲಿ ಸೆಂಟ್ರಲ್ಲೇ ಇದೆ, ನಯರಾ ಪೆಟ್ರೋಲ್ ಬಂಕ್ ಆಪೋಸಿಟ್ ಇದೆ. ಇಲ್ಲಿ ನಮ್ಮ ಹತ್ರ ಸ್ಟಾರ್ಟರ್ಸ್ ಬಂದ್ಬಿಟ್ಟು chilli chicken, Guntur chicken, pepper chicken, chicken keema, chicken kurma, mutton keema, mutton kurma, chicken liver, leg masala ಸಿಗುತ್ತೆ. ಕಾಂಬೋಗಂತ ಬಂದರೆ ಚಿಕನ್ ಕಾಂಬೋ ಸಿಗುತ್ತೆ, ಮಟನ್ ಕಾಂಬೋ ಸಿಗುತ್ತೆ, ಮುದ್ದೆ ಊಟ ಸಿಗುತ್ತೆ, ಮತ್ತು ಚಪಾತಿ ಊಟ ಸಿಗುತ್ತೆ. ಚಿಕನ್ ಕಾಂಬೋ ಬರೀ ನೂರ ಮೂವತ್ತೈದು ರೂಪಾಯಿಗೆ ಸ್ಪೆಷಲಾಗಿ ಕೊಡ್ತಾ ಇದ್ದೀವಿ ಈ ಸತಿ.
ಅದೊಂದು ಆಫರ್ ಅಂತಲೇ ಹೇಳ್ಬೋದು. ಅದರಲ್ಲಿ ನಿಮಗೆ ಒಂದು ಕುಷ್ಕ, ಒಂದು ಮೊಟ್ಟೆ ಸಿಗುತ್ತೆ, ಮೂರು ಪೀಸ್ ಕಬಾಬ್ ಕೊಡ್ತೀವಿ. ಅದ್ರ ಜೊತೆಗೆ ಮೂರು ಪೀಸು ಚಿಕನ್ ಯಾವ್ದಾರು ತಗೊಳ್ರಣ, Chilli chicken ತಗೊಳ್ಳಿ, Pepper chicken ತಗೊಳ್ಳಿ, Chicken Kaima, Chicken kurma ಯಾವ್ದಾದ್ರು ಮೂರು ಪೀಸ್ ತಗೊಳ್ಳಿ. ಅದ್ರ ಜೊತೆಗೆ ಮಟನ್ ಕಂಬ ಕೊಡ್ತೀವಿ. ಇನ್ನೂರ ಎಂಬತ್ತು ರೂಪಾಯಿಗೆ ಬರೀ ಇನ್ನೂರ ಎಂಬತ್ತು ರೂಪಾಯಿ ಕೊಡ್ತಾ ಇದೀವಿ. ಅದರಲ್ಲಿ ಒಂದು ಕುಷ್ಕ, ಒಂದು ಮೊಟ್ಟೆ ಬರುತ್ತೆ, ಎರಡು ಪೀಸ್ ಕಬಾಬು, ಎರಡು ಪೀಸ್ ಮಟನ್ ಕೈಮಾ, ಮೂರು ಪೀಸ್ ಮಟನ್ ಚಾಪ್ಸ್ ಕೊಡ್ತೀವಿ. ಚಪಾತಿ ಊಟ, ಮುದ್ದೆ ಊಟ ಸಿಗುತ್ತೆ. ಅದು ಬರೀ ನೂರ ಹತ್ತು ರೂಪಾಯಿಗೆ ಅಣ್ಣ, ಯಾವ ಊರಲ್ಲಿ ಎಲ್ಲೂ ಕೊಡೋದಿಲ್ಲ. ನೂರ ಹತ್ತು ರೂಪಾಯಿಗೆ ಒಂದು ಮುದ್ದೆ, ಒಂದು ವೈಟ್ ರೈಸ್, ಹೊಟ್ಟೆ ತುಂಬ ತಿನ್ನಿ. ಅದ್ರ ಜೊತೆಗೆ ಹಾಫ್ ಚಿಕನ್ ಕೊಡ್ತೀವಿ. ಯಾವ್ದಾರ ತಗೊಳ್ಳಿ ಅಣ್ಣ, chilli chicken, pepper chicken, chicken keema, chicken kurma, mutton keema, mutton ಯಾವ್ದಾರ ತಗೊಳ್ಳಿ ಅಣ್ಣ, ಬರೀ ನೂರ ಹತ್ತು ರೂಪಾಯಿ ಕೊಡ್ತಾ ಇದೀವಿ ಅಣ್ಣ. ಒಂದು ಇಪ್ಪತ್ತು ವರ್ಷದಿಂದ ವೆಜ್ ಮಾಡ್ತಾ ಇದೀವಿ, ಈಗ nonveg ಬಂದಿದ್ವಿ. ಸುಮಾರು ಇಲ್ಲಿರೋ ಅತ್ತ ಅಕ್ಕಪಕ್ಕದಲ್ಲಿರೋರೆಲ್ಲ ಏರಿಯಾದವರೆಲ್ಲ ಕೇಳ್ತಾರೆ, ಏನು ಸರ್ nonveg ಮಾಡಲ್ವಾ, nonveg ಮಾಡಲ್ವಾ ಅಂತ. ನಾವು ಅವ್ರ ಬೇಡಿಕೆ ಅವ್ರು ಕೇಳೋದು ತಡೆಯೋಕ್ಕಾಗ್ದಲ್ಲಿ nonveg ಮಾಡಿಬಿಟ್ಟಿದ್ದೀವಿ. ಈಗ ಇವಾಗೆಲ್ಲ ನಿಮ್ಮ ಕೈಯಲ್ಲೈತೆ, ಜನರೇ ನಮ್ಮ ಅನ್ನದಾತರು ಅಂತ ನಾವೆಲ್ಲ ಹೇಳ್ತೀವಿ. ನೀವು ಬಂದು ನಮಗೆ ತಿಂದು ಆರೈಸಿದ್ರೆ ನಮ್ಗೆ ಅದೇ ಒಂದು ಶ್ರೇಯಸ್ಸು. ಆ ಟೈಮಿಂಗ್ಸು ಸರ್ ನಮ್ಮದು ಬೆಳಗ್ಗೆ ಹನ್ನೆರಡುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಹನ್ನೆರಡುವರೆಯಿಂದ ಸ್ಟಾರ್ಟ್ ಆದರೆ ಸಂಜೆ ನಾಲ್ಕು ಗಂಟೆವರೆಗೂ ಎಲ್ಲ ಊಟ ಸಿಗುತ್ತೆ. ಮತ್ತೆ ಒಂದು ಆರು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಎಲ್ಲ ಸಿಗುತ್ತೆ ಸರ್. ಬನ್ನಿ, ತಿನ್ನಿ, ನಮ್ಗೊಂದು ಆರೈಸಿ, ಒಳ್ಳೆಯದಾಗಲಿ ಸರ್. ಇದು Chicken Kaima. ಇದು ಇದು Bangalore ಲ್ಲಿ ಸುಮಾರು ಕಡೆ ಎಲ್ಲಿ ಹುಡುಕಿದ್ರು ನಿಮ್ಗೆ ಸಿಗೋದಿಲ್ಲ, ಎಲ್ಲೋ ಒಂದೊಂದು ಕಡೆ ಮಾಡ್ತಾರೆ.
ಓಕೆ.
ತಿಂದು ನೋಡಿ, ಚಿಕನ್ ವಾಸನೆ ಅಂತಾನೆ ಬರಲ್ಲ, ಮಟನ್ಗಿಂತ ಚೆನ್ನಾಗಿರುತ್ತೆ.
ಹ್ಞೂ
ಬರೀ ಎಪ್ಪತ್ತು ರೂಪಾಯಿಗೆ ನಾಲ್ಕು ಪೀಸ್ ಕೊಡ್ತಾ ಇದೀವಿ ಈ ಸೈಜು.
ಓಕೆ.
Guntur chicken ಇದೆ ನೋಡಿ, Guntur ಚಿಕನ್ನು ಎಲ್ಲಾರು ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲಾರು ತಿನ್ಬೋದು.
ಹ್ಞೂ ಹ್ಞೂ ಹ್ಞೂ
ಖಾರ ಇರಲ್ಲ, ಮೀಡಿಯಂ ಖಾರ ಇರುತ್ತೆ, ಒಳ್ಳೆ ಗುಂಟೂರು ಟೇಸ್ಟ್ ಸಿಗುತ್ತೆ. ತಿಕ್ಕಾಗಿ ಚಪಾತಿಗೆ, ವೈಟ್ ರೈಸ್ಗೆ, ಮುದ್ದೆಗೆ ಎಲ್ಲದಕ್ಕೂ ಆಗುತ್ತೆ ಸರ್ ಇದು Guntur ಚಿಕನ್ ಇದು.
ಓಕೆ ಓಕೆ.
ಸರ್ ಇದು Chilli chicken.
ಹ್ಞೂ ಹ್ಞೂ
ಇದ್ರಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು, ಯಾಕಂದ್ರೆ Chilli chicken ಅಂತ ಅಂದ್ರೆ ಗೊತ್ತಿರುತ್ತೆ, ಸ್ವಲ್ಪ ಖಾರ ಇರುತ್ತೆ. ಇದು ಚಪಾತಿಗೆಲ್ಲ ತುಂಬಾ ಒಳ್ಳೆ ಟೇಸ್ಟ್ ಇರುತ್ತೆ ಸರ್. ಇದು pepper chicken,
pepper chicken.
Pepper chicken ಒಳ್ಳೆ ಪೆಪ್ಪರ್ಗೆ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ತಿನ್ನಕ್ಕೆ. ಚಪಾತಿಗಂತೂ ಒಳ್ಳೆ ಕಾಂಬಿನೇಷನ್ ಸರ್. ಇದು Chicken chops, ತುಂಬಾ ವೆರೈಟಿ ಇದೆ ಸರ್.
ಚಿಕ್ ಚಿಕನಲ್ಲಿ ತುಂಬ ವೆರೈಟಿ ಇದೆ.
ಇವಾಗ ಭಾನುವಾರ ಬಂದ್ರೆ ಇನ್ನೂ ಒಂದು ನಾಲ್ಕು ಐಟಮ್ಸ್ ಎಕ್ಸ್ಟ್ರಾ ಸಿಗ್ತವೆ.
Chicken chops
Chicken chops ಇದು,
ಓ
ಚಿಕನ್ ಲೆಗ್ ಮಸಾಲೆ ಇದೆ, ಬರೀ ಐವತ್ತು ರೂಪಾಯಿ ಅಷ್ಟೇ ಒಂದು ಒಂದು ಪೀಸ್ ಐವತ್ತು ರೂಪಾಯಿ.
ಒಂದು ಪೀಸು. ಸೂಪರ್. ಓಕೆ, ಏನಿದು?
Chicken liver sir, ಬರೀ ಐವತ್ತು ರೂಪಾಯಿ ಕೊಡ್ತೇವೆ ಸರ್, ಫುಲ್ ಪ್ಲೇಟು.
Chicken liver ಐವತ್ತು ರೂಪಾಯಿ.
ಹಾಂ,
ಓಕೆ. ಬಿಸಿ ಬಿಸಿ ರಾಗಿ ಮುದ್ದೆ,
ಬಿಸಿ ಬಿಸಿ ರಾಗಿ ಮುದ್ದೆ sir. Sir mutton keema, mutton keema ಎರಡು ಸಿಗುತ್ತೆ.
chicken keema, mutton keema ಎರಡು ಸಿಗುತ್ತೆ. ಎರಡು ಮೂರು ಪೀಸ್ ಒಟ್ಟಿಗೆ ಐತಿ.
ಹೌದು
ಇದೆಷ್ಟು ಕಾಸ್ಟು?
ಸರ್, ಇದು ತೊಂಬತ್ತು ರೂಪಾಯಿ ಸರ್.
ಎಷ್ಟು ಪೀಸು?
ತೊಂಬತ್ತು ರೂಪಾಯಿಗೆ ಎರಡು ಪೀಸ್ ಬರುತ್ತೆ ಸರ್.
ಓಕೆ.
ಸಣ್ಣ ಇದ್ರೆ ಇನ್ನೊಂದು ಪೀಸ್ ತಗೊಳ್ಳಿ, ಏನು ಬೇಜಾರು ಇಲ್ಲ ಸರ್. ಇದು ಊಟ, ಚಪಾತಿ ಊಟ ಸರ್.
ಇದು ಚಪಾತಿ ಊಟನಾ?
ಒಂದು ಚಪಾತಿ ರೈಸ್ ಬರುತ್ತೆ.
ಹಾಂ,
ಹಾಫ್ Chilli chicken ತಗೋಬೋದು, ಯಾವ್ದಾದ್ರು ಚಿಕನ್ ತಗೋಬೋದು. ಹಾಫ್ ಪೋರ್ಷನ್ ಇಷ್ಟು ಕೊಡ್ತೀವಿ, Half sir.
ಇದು ಹಾಫಾ ಇದು? ಓ, ಫುಲ್ ಇದ್ದಂಗೆ ಇದೆ, ಹಾಫೇನೆ ಎಷ್ಟೊಂದಿದೆ. ಓಕೆ ಓಕೆ, ಇನ್ನೊಂದು ಕಾಂಬೋ ಕೊಟ್ಬಿಡಿ ನಮಗೆ, ಚಿಕನ್ ಕಾಂಬೋ.
ಇದು ಚಿಕ್ Chicken combo.
Sir chicken combo, ಇದು Guntur chicken ಆಗಿದ್ದೀನಿ. ಅದರಲ್ಲೂ ಚಿಕನ್ ಯಾವ್ದು ಬೇಕಾದ್ರೆ ತಗೋಬೋದು.
ಇದು ಗುಂಟೂರು ಚಿಕನಾ?
ಇದು ಗುಂಟೂರು ಚಿಕನ್ ಸರ್, ಅದು Chilli chicken,
ಅದು Chilli chicken ಇದೆ. ಇದೊಂದು ಬಂತು. ಇದು Liver, chicken liver.
chicken liver.
ಇದು ಅರ್ಧ ಪ್ಲೇಟ್ ಅಂತೆ. ಎಲ್ಲ ಒಂದೊಂದು ಪ್ಲೇಟ್ ಥರನೇ ಇದೆಯಪ್ಪ. ಫಸ್ಟ್ ಇದಕ್ಕೆ ಹೋಗ್ಬಿಡ್ತೀನಿ ನಾನು, ನೋಡ್ಬಿಡೋಣ. ಆ ಆ್ಯಕ್ಚುಲಿ ಸಣ್ಣ ಸಣ್ಣ ಕಟ್ ಮಾಡಿ ಫುಲ್ಲು ಮ್ಯಾಶ್ ಥರ ಆಗೋಗಿರೋದು ಇನ್ನೂ ಚೆನ್ನಾಗೇ ಇದೆ ಒಂಥರ. ದಪ್ಪ ದಪ್ಪ ಪೀಸ್ ಇದ್ರೆ ಆ ಲಿವರ್ ಏನಿರುತ್ತೆ ಅದು ತಿನ್ನೋಕ್ಕಾಗಲ್ಲ, ಸ್ವಲ್ಪ ಕ್ರೀಮಿ ಕ್ರೀಮಿಸ್ ಇರುತ್ತೆ. ಗುಂಡ್ ಗುಂಡ್ಕಾಯಿ ಎಲ್ಲ ತಿನ್ಬಿಡ್ಬೋದು. ಬಟ್ ಇಷ್ಟು ಸಣ್ಣ ಸಣ್ಣ ಕಟ್ ಮಾಡಿರೋದಕ್ಕೆ ಮಸಾಲ ಚೆನ್ನಾಗಿ ಹಿಡ್ದಿದೆ. ನಿಮಗೆ ಮಸಾಲ ಫ್ಲೇವರು ಸಕ್ಕತ್ತಾಗಿ ಸಿಗ್ತಿದೆ. ಆ ಪೀಸ್ ಜೊತೆ ಚೆನ್ನಾಗಿದೆ. ಹ್ಞೂ not bad. So ಇಲ್ಲಿ ನಿಮಗೆ ಕಾಂಬೋದಲ್ಲಿ ಸಿಗುವಂಥದ್ದು ಕಬಾಬ್ ನಾವು ಕಾಂಬೋದಲ್ಲಿ ತೊಗೊಂಡಿದ್ದೀವಿ. ನಿಂಬೆಹಣ್ಣು ಹಿಂಡ್ಕೊಂಡು ಕೋಟಿಂಗ್ ಸ್ವಲ್ಪ ಜಾಸ್ತಿ ಇದೆ ನೋಡಿ ಮೇಲ್ಗಡೆ. ಆಮೇಲೆ ಯಾವುದೇ ಕಲರ್ ಗಿಲರ್ ಯೂಸ್ ಮಾಡಿಲ್ಲ, ಯಾಕಂದರೆ ಜಾಸ್ತಿ ಡಾರ್ಕು ರೆಡ್ಡಿಶ್ ಎಲ್ಲ ಇಲ್ವೇ ಇಲ್ಲ ಇದರಲ್ಲಿ. ಪೀಸ್ ಚೆನ್ನಾಗಿದೆ, ಜ್ಯೂಸಿ ಆಗಿದೆ ಒಳಗಡೆ ಪೀಸ್, ಪರವಾಗಿಲ್ಲ, ಮಜಾ ಇದೆ. ಮೇಲ್ಗಡೆ ನಿಮಗೆ ಕೋಟಿಂಗ್ ಕಾಂಡ್ರು ಕೂಡ ಚೆನ್ನಾಗಿ ಚೆನ್ನಾಗಿ ಉಪ್ಪು ಖಾರ ಇದೆ ಅದರಲ್ಲಿ, ಒಳ್ಳೆ ಟೇಸ್ಟ್ ಇದೆ. ಆಮೇಲೆ ಚಿಕನ್ನು ಒಳಗಡೆ ಡ್ರೈ ಅಂತ ಅನ್ಸಲ್ಲ, ಅದು ಮೇನ್ ಬೇಕಾಗಿರೋದು. ಸೊ ಕಾಮನಲ್ಲಿ ಬಿರಿಯಾನಿ ರೈಸ್ ಕೊಡ್ತಾರೆ, ಬಿರಿಯಾನಿ ಕೊಡಲ್ಲ, ಒಂದು ಮೊಟ್ಟೆ ಕೊಡ್ತಾರೆ. ಮತ್ತೆ ಮೊಟ್ಟೆ ಸೈಡ್ ಹೋಗಿ ಈ ಒಂದು ಚಿಕನ್ ಕಾಂಬೋ ಏನು ತಗೊಂತೀರ ನೀವು, ಸೀರಿಯಸ್ ಆಗಿ ಪೂರ್ತಿ ತಿನ್ನೋ ಅಷ್ಟರಲ್ಲಿ ಸುಸ್ತಾಗಿ ಹೋಗ್ತೀರಾ. ಯಾಕಂದರೆ ರೈಸ್ ಗುರು, ಸೊ ಇದು ಒಂದು ರೈಸು ನೀವು ಬಂದ್ರೂ ಇಷ್ಟೇ ಹಾಕ್ಕೊಡೋದು, ತುಂಬ ಜಾಸ್ತಿ ಇದೆ ರೈಸು. ಅವ್ರಿಗೆ ಹೇಳ್ಬೇಕು ಕಮ್ಮಿ ಕೊಡಿ ಅಂತ. ಇನ್ಮೇಲೆ ಮಸಾಲ ಫುಲ್ಲು ಕಣ ಕಣದಲ್ಲೂ ಮಸಾಲೆ ಇಳ್ಕೊಂಡಿದೆ. ಆಮೇಲೆ ಅವ್ರು ಬಡಿಸ್ಬೇಕಾದ್ರಂತೂ ಇದು ಘಮ್ ಅಂತಿತ್ತು. ಇವಾಗ ಇದನ್ನು ಜಸ್ಟ್ ಇದನ್ನ ಇದನ್ನ ಹಿಂಗೆ ಅಳ್ಳಾಡ್ಸಿದ್ರೆ ಸಾಕು, ಅದ್ರ ಘಮ ಮೂಗು ಹಂಗೆ ರಪ್ ಅಂತ ಹೊಡೆಯುತ್ತೆ ಘಮ. ಚೆನ್ನಾಗಿದೆ, ತರ್ತರಿಯಾಗಿ ಹಾಕಿದ್ದಾರೆ ಮಸಾಲೆ ಎಲ್ಲ. ಪ್ರತಿ ಅಗ್ಲಲ್ಲೂ ಕೂಡ ಮಸಾಲದು ಆ ಫ್ಲೇವರು ನಿಮಗೆ ಚೆನ್ನಾಗಿ ಸಿಗುತ್ತೆ ತಿನ್ಬೇಕಾದ್ರೆ ಅನ್ಸುತ್ತೆ ನೋಡಿದ್ರೇನೆ. ಆಹಾ, ದಮ್ ಬಿರಿಯಾನಿ ಸ್ವಲ್ಪ ಸ್ಪೈಸಿ ಇದೆ. ತಿಂದ ತಕ್ಷಣನೇ ಆ ಫ್ಲೇವರ್ ಜೊತೆಗೆ ಆ ಸ್ಪೈಸಿ ನಾಲ್ಗೆಗೆ ಚುರ್ರಂತ ಹೊಡೆಯುತ್ತೆ ಹಂಗೇನೆ. ಫಸ್ಟ್ ಬೈಟಲ್ಲಿ ಸಿಗುತ್ತೆ ನಿಮಗೆ ಸ್ಪೈಸಿನೆಸ್ಸು. ಪ್ಲಸ್ ಯಾಕಂದರೆ ಅದರಲ್ಲಿ ಸ್ವಲ್ಪ ಜಾಸ್ತಿ ಮಸಾಲೆ ಇರೋ ಥರ ಕಾಣುತ್ತೆ ನಿಮಗೆ. ಸ್ವಲ್ಪ ಸ್ಟ್ರಾಂಗ್ ಆಗಿರೋಂಥ ಬಿರಿಯಾನಿ ಮಜವಾಗಿರುತ್ತೆ ಒಟ್ಟಿನಲ್ಲಿ ತಿಂತಿದ್ರೆ. ಈ ಚಳಿಗಾಲಕ್ಕೆ ಈ ಮಳೆಗಾಲಕ್ಕೆಲ್ಲ ಚೆನ್ನಾಗಿರುತ್ತೆ ಈ ಥರ. ಆಮೇಲೆ ಮಸಾಲೆ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ಇವರು. ಕಾಂಬಿನೇಷನ್ ಯಾವುದು ಕೂಡ ನಿಮಗೆ ಸಿಗಲ್ಲ, ನಿಮಗೆ ತಿನ್ಬೇಕಾದ್ರೆ ಅಲ್ಲಿಗೆಲ್ಲ ಸಿಗಲ್ಲ, ಫುಲ್ ನುಣ್ಣಗೆ ಮಾಡಿ ಹಾಕಿರ್ತಾರೆ.
ನಿಮ್ಮ ನಾಲ್ಗೆಗೆ ಮಾತ್ರ ಸಿಗುತ್ತೆ ಫ್ಲೇವರು, ಹಲ್ಗೆಲ್ಲ ಸಿಗಲ್ಲ, ಮಜಾ ಇದೆ. ಸೊ ಈ ಕಾಂಬೋ ಜೊತೆ ಯಾವ ಚಿಕನ್ ಆದ್ರೂ ತೊಗೋಬೋದು. Pepper chicken ಆದರೂ ತೊಗೊಳ್ಳಿ, Chicken chops ಆದ್ರೂ ತೊಗೊಳ್ಳಿ, Chilli chicken ಆದರೂ ತೊಗೊಳ್ಳಿ. ನಾವು Guntur ಚಿಕನ್ ತೊಗೊಂಡಿದ್ದೀವಿ. ಯಾಕೆ Guntur ಚಿಕನ್ ಅಂದರೆ ಇದು ಅಷ್ಟೇ, ಇದ್ರದ್ದೇ ಆದಂಥ ಒಂದು ಫ್ಲೇವರ್ ಏನಿದೆಯಲ್ವಾ ಸಖತ್ತಾಗಿ ಬರ್ತಿತ್ತು. ಆಮೇಲೆ ಪೀಸ್ ಮಾತ್ರ ಬೆಂದೋಗ್ಬಿಟ್ಟಿದೆ. ಆಹಾ, ಜ್ಯೂಸಿ ಆಗಿದೆ, ಫುಲ್ ಆಯ್ಲಿ ಆಯ್ಲಿ ಆಗಿ ಈ ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಬಿ ಮಾಡಿದ್ದಾರೆ. ಹ್ಞೂ ಚಿಕನ್ ಕಚ್ಚಿದ ತಕ್ಷಣ ನಿಮಗೆ ಒಂದು ಜಗ್ಗಷ್ಟು ಬಾಯಲ್ಲಿ ನೀರು ತುಂಬ್ಕೊಂಡ್ಬಿಡುತ್ತೆ ತಿಂತ, ಅಷ್ಟೊಂದು ಫ್ಲೇವರ್ ಆಗಿದೆ. ಆ ಫ್ಲೇವರ್ ಒಂಥರ ಇಷ್ಟ ಆಗುತ್ತೆ ತಿನ್ಬೇಕಾದ್ರೆ. ಆಮೇಲೆ ಸ್ವಲ್ಪ ಮೀಡಿಯಮ್ ಸ್ಪೈಸಿ, ಯಾಕಂದರೆ ಚಿಲ್ಲಿನೂ ಹಾಕಿದ್ದಾರೆ ಅದಕ್ಕೆ, ಅಂದರೆ ಒಣಮೆಣ್ಸಿನ್ಕಾಯಿನ ರುಬ್ಬಿ ಹಾಕಿರ್ತಾರೆ, ಪ್ಲಸ್ ಈ ಥರ ದಪ್ಪ ದಪ್ಪ ಮೆಣಸಿನ್ಕಾಯಿನೂ ಹಾಕಿರ್ತಾರೆ. ಬಟ್ ಫ್ಲೇವರ್ ಸಖತ್ತಾಗಿದೆ ಗುರು. ಆ ಆ ಚಿಕನ್ಗೆ ಚೆನ್ನಾಗಿ ಇಳ್ಕೊಂಬಿಟ್ಟಿದೆ ಆ ಫ್ಲೇವರು Guntur ಚಿಕನ್ಗೆ. ವರ್ತು ಗುರು, ಒನ್ ತರ್ಟಿ ಫೈವ್ಗೆ ವರ್ತು, ಆರಾಮಾಗಿ ತಿನ್ಬೋದು ನೀವು. ಮೂರು ಮೂರು ಪೀಸ್, ಇದು ಮೂರು ಪೀಸು, ಅದು ಮೂರು ಪೀಸು, ಒಂದು ರೈಸ್ ಪೂರ್ತಿ ಕೊಡ್ತಾರೆ, ಒಂದು ಮೊಟ್ಟೆ ಕೊಡ್ತಾರೆ, ತೃಪ್ತಿ ಆಗೋಗುತ್ತೆ ಒಟ್ಟಿನಲ್ಲಿ. ಇದು ಖಾಲಿ ಆಗೋ ಅಷ್ಟರಲ್ಲಿ ಸುಸ್ತಿ ಆಗೋಗ್ತೀರ ನೀವು, ಅಷ್ಟೊಂದು ಜಾಸ್ತಿ ಇದೆ. ಸೊ ಇಲ್ಲಿ ನಿಮಗೆ ಊಟ ಸಿಗುತ್ತೆ, ಮುದ್ದೆ ಊಟ ಸಿಗುತ್ತೆ, ಚಪಾತಿ ಊಟ ಸಿಗುತ್ತೆ. ನಾವು ಚಪಾತಿ ಊಟ ತೊಗೊಂಡಿದ್ದೀವಿ. ಚಪಾತಿ ಊಟದಲ್ಲಿ ಚಪಾತಿ ಮಾತ್ರ ಎಷ್ಟು ಅಗಲ ಇದೆ ನೋಡಿ, ನಿಮ್ಮ ಮನೆ ಹಾಲು ಅಷ್ಟು ಅಗಲ ಇದೆ ಇದು, ಇಷ್ಟೊಂದು ಅಗಲ ಇದೆ ಇದು. ಎರಡು ಚಪಾತಿ ಇರುತ್ತೆ ನನ್ನ ಪ್ರಕಾರ ಹೊರಗಡೆ ಎಲ್ಲಾದ್ರೂ. ಒಂದು ಚಪಾತಿ ತಿಂದ್ಬಿಟ್ಟು ಅರ್ಧ ರೈಸ್ ತಿನ್ನೋಷ್ಟಕ್ಕೆ ನಿಮ್ಮ ಕತೆ ಮುಗ್ದೋಗುತ್ತೆ ಇದರಲ್ಲಿ. ಅಷ್ಟೊಂದು ದಪ್ಪ ಇದೆ, ಅಗಲ ಇದೆ ಚಪಾತಿ. ಇದು ಲೈವ್ ಆಗಿ ಮಾಡ್ಕೊಟ್ಟಿರೋಂಥ ಚಪಾತಿ ಇದು. ಇಲ್ಲೇ ಮಾಡಿ ಇನ್ನು ಮುಂದೆ ಬಿಸಿ ಬಿಸಿ ಮಾಡ್ಕೊಡ್ತಾರೆ. Chilli ಚಿಕನ್ ಕೊಟ್ಟಿದ್ದಾರೆ ಇದಕ್ಕೆ. Chilli ಚಿಕನ್ ಖಾರ ಇರುತ್ತಂತೆ, ಅದು ಬಿಟ್ರೆ ಪೀಸ್ ಎತ್ತು ಮುರ್ದಿ ಚಪಾತಿ ಜೊತೆ ತಿನ್ನಬೇಕು. ಹಾ ಹ್ಮ್ ಆ ಬೆಂಕಿ ಎತ್ಕೋತು ಬಾಯಲ್ಲಿ ಆಲೆ. ಅವ್ರು ಅವಾಗಲೇ ಆ್ಯಕ್ಚುಲಿ ಹೇಳಿದ್ರು ಹುಷಾರಾಗಿ ತಿನ್ಬೇಕಿದು ಅಂತ ವಾರ್ನಿಂಗ್ ಕೊಟ್ಟರು. ಅಲ್ಲಿ ನಿಮಗೆ ಚಿಲ್ಲಿ ಕಾಣಿಸಲ್ಲ, ತಿಂದ್ಮೇಲೆ ಬಾಯಲ್ಲಿ ಕಾಣಿಸುತ್ತೆ ಚಿಲ್ಲಿ ಎಷ್ಟು ಹಾಕಿದ್ದೀರ ಅಂತ ನೀವು ಕೌಂಟ್ ಮಾಡ್ಕೋಬೇಕು ಕಣ್ಣಲ್ಲೇನೆ. ಫುಲ್ ಹೀಟ್ ಆಗೋಯ್ತು ಬಾಯಿ ಗುರು. ಎಷ್ಟಿದೆ ಚಿಲ್ಲಿ ಇದ್ರು ನೋಡೋಣ ತಾಳಪ್ಪ. ಚಿಲ್ಲಿ ಅಂತೂ ಕಾಣಲ್ಲ ಗುರು, ಹರಿದ್ಬಿಟ್ಟು ರುಬ್ಬಿ ಹಾಕ್ಬಿಟ್ಟವ್ರೆ. ಅಯ್ಯೋ ಅಯ್ಯೋ ಅಯ್ಯೋ, ಸ್ಪೈಸಿ ಅಂತೂ ಇದೆ ಸಿಕ್ಕಾಪಟ್ಟೆ, ಖಾರ ಖಾರವಾಗಿ ಮಜವಾಗಿದೆ. ಚಪಾತಿ ತಿಂದರೆ ನೀವು ಚಪಾತಿ ಟೇಸ್ಟೇ ಸಿಕ್ಕಿಲ್ಲ ಅದರಲ್ಲಿ, ಆ ಗ್ರೇವಿ ಟೇಸ್ಟ್ ಯಥೇಚ್ಛವಾಗಿದೆ.
ಪೀಸ್ ಮಾತ್ರ ಚಿಕನ್ ಕ್ವಾಲಿಟಿ ಸಕಾಲಾಗಿದೆ ಗುರುಗುರ್ದು. ಇನ್ನೊಂದು ಐಟಮು ನಿಮ್ಗೆಲ್ಲೂ ಸಿಗಲ್ಲ Bangalore ಲ್ಲಿ, ತುಂಬ ಲಿಮಿಟೆಡ್ ಹೋಟೆಲ್ಗಳಲ್ಲಿ ಸಿಗುತ್ತೆ, ಸಿಗೋದೇ ಇಲ್ಲ ಅಂದ್ಕೊಳ್ಳಿ. Bangalore ಲ್ಲಿ ನಾನಂತೂ ನೋಡಿಲ್ಲ ಚಿಕನ್ ಕೈಮಾ ಉಂಡೆ ಮಾಡೋದು, ಎಲ್ಲ ಮಟನೇ. ಒಂಥರ ಸೊಪ್ಪೆಲ್ಲ ಅರ್ದಿ ರುಬ್ಬಿ ಹಾಕಿ ಮಾಡಿರೋ ಮಸಾಲ ಇದು. ಎತ್ಕೊಬೇಕಿದನ್ನು, ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡ್ಬಿಡೋಣ. ಎಪ್ಪತ್ತು ರೂಪಾಯಿಗೆ ನಾಲ್ಕು ಕೈಮಾ ಉಂಡೆ ಸಿಗುತ್ತೆ, ಚಿಕನ್ ಕೈಮಾ ಉಂಡೆ. ಎಗ್ಗೆಲ್ಲ ಯೂಸ್ ಮಾಡಿದ್ದಾರೆ ಇದಕ್ಕೆ, ಮ್ಯಾ ಇದಕ್ಕೆ ಕೋಟಿಂಗಿಗೆ ಅಂದರೆ ಬಾಂಡಿಂಗ್ಗೆ. ಅದ್ರ ಟೇಸ್ಟ್ ಜೊತೆ ಚಿಕನ್ನು ನಿಮ್ಗೆ ಸಿಗುತ್ತೆ ತಿನ್ನೋದಕ್ಕೆ. ಫುಲ್ಲು ನುಣ್ಣಗೆ ಮಾಡಿಲ್ಲ ನೋಡಿ, ಈ ಥರ ಪೀಸು ನಿಮಗೆ ಮಧ್ಯ ಮಧ್ಯದಲ್ಲಿ ಸಿಗುತ್ತೆ. ಆಮೇಲೆ ಜಾಸ್ತಿ ಚಕ್ಕೆ ಲವಂಗ ಏನಿರುತ್ತಲ್ಲ ಅದು ನಿಮಗೆ ಫ್ಲೇವರ್ಗೆ ಜಾಸ್ತಿ ಸಿಗೋಲ್ಲ. ಒಂಥರ ಡಿಫ್ರೆಂಟ್ ಆಗಿದೆ ಫ್ಲೇವರು, ಮಜಾ ಇದೆ. ಜಾಸ್ತಿ ನಿಮಗೆ ಈ ಒಳಗಡೆ ಕೋಟಿಂಗಲ್ಲಿ ಸ್ಪೈಸಿ ಇಲ್ಲ, ಬಟ್ ಗ್ರೇವಿನಲ್ಲಿ ಒಳ್ಳೆ ಸ್ಪೈಸಿ ಇದೆ. ತಿಂತಿದ್ರೆ ಅಗಿತಿದ್ರೆ ಕಚ್ಚ ಕಚ್ಚಿದ ಮೇಲೆ ಸ್ಪಾಂಜ್ ಸ್ಪಾಂಜಿ ಥರ ಫೀಲ್ ಆಗುತ್ತೆ ಸ್ವಲ್ಪ, ಜಸ್ಟು ಚೆನ್ನಾಗಿದೆ. ಕೈಮಾ ಉಂಡೆ ಎಪ್ಪತ್ತು ರೂಪಾಯಿಗೆ ನಾಲ್ಕು ಉಂಡೆ ಆರಾಮಾಗಿ ಟ್ರೈ ಮಾಡ್ಬೋದು. ಎಪ್ಪತ್ತು ರೂಪಾಯಿಗೆ ನಾಲ್ಕು ಉಂಡೆ ಓ ವರ್ತು. ಚಿಕನ್ ಉಂಡೆ ಆದಮೇಲೆ ಮಟನ್ ಉಂಡೆನೂ ಸಿಗುತ್ತೆ ಇಲ್ಲಿ. ಹ್ಞೂ ನಮ್ಮ ಫೇವ್ರೇಟು ಕೈಮಾ ಉಂಡೆ. ಉಳ್ಳಾಡಿಸ್ತಿದ್ರೆ ನಾನೇ ಉಳ್ಳಾಡ್ತಿದ್ದೀನಿ ಅನ್ನೋ ಅನ್ನಿಸ್ತಿದೆ ಇದರಲ್ಲಿ. ಇದ್ರಲ್ಲಿ ಕೋಟಿಂಗು ಜಾಸ್ತಿ ಹೋಗಿಲ್ಲ ಗುರು, ಬಾಂಡಿಂಗು ನಾನು ಹೇಳ್ತೀನಿ. ಯಾಕೆಂದರೆ ನೋಡಿ ಮೇಲ್ಗಡೆ ಎಲ್ಲ ನಿಮ್ಗೆ ಮಟನ್ ಪೀಸೇ ಕಾಣ್ತೈತೆ. ಓ ಹೋ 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 ಹೋ, ಇದ್ಯಾವುದು ಹೊಸ ಥರ ಇದೆ, ಎಲ್ಲ ಕಡೆ ಎಲ್ಲೋ ಇರುತ್ತೆ, ಒಂಥರ ಮಟನೇ ಇದೆ ಜಾಸ್ತಿ ಇದರಲ್ಲಿ. ಏನು ಬಾಂಡಿಂಗ್ ಯೂಸೇ ಮಾಡಿಲ್ಲ ಅನ್ಸ್ತದೆ ಇವರು. ಯಪ್ಪ, ಬರೀ ಕೈಮಾ ಉಂಡೆ ಒಂದ್ಸರಿ ಟ್ರೈ ಟ್ರೈ ಮಾಡ್ತೀನಿ ಮಸಾಲದಲ್ಲಿ ಎದ್ದು ಎತ್ತೋದಕ್ಕಿಂತ ಮುಂಚೆ ನೋಡ್ಬೋಣ. ಬಾಂಡಿಂಗ್ ಯೂಸೇ ಮಾಡಿಲ್ಲ ಅವರು. ಮಟನ್ ಪೀಸ್ನ ಕೈಮಾ ಉಂಡೆನೇ ಹಿಂಗೆ ಹಿಂಗೆ ಏನು ಮಾಡ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ ಅನಿಸ್ತೈತೆ ಇವರು ಮಸಾಲೆಗೆ. ಹಾಂ, ಫ್ಲೇವರ್ ಚೆನ್ನಾಗಿದೆ, ಮಟನ್ ಫ್ಲೇವರ್ ಜಾಸ್ತಿ ಸಿಗುತ್ತೆ ನಿಮಗೆ. ಸೊ ಇದು ನೋಡ್ರಿ ಹೆಂಗಿದೆ ಅಂತ. ನನಗೆ ಒಂಥರ ಈ ಮಡಿಕೇರಿ ಸ್ಟೈಲಲ್ಲಿ Pepper chicken ಮಾಡ್ತಾರೆ ಹಂಗೆ ಅನಿಸ್ತಿದೆ ನೋಡಿದ್ರೆ. ಇದು ಫಸ್ಟ್ ಒಂದು ಸಣ್ಣ ಪೀಸ್ ಎತ್ಕೊಂಡು ನೋಡ್ತೀನಿ ಹೆಂಗಿರುತ್ತೆ ಅಂತ. ಖಾರ ಇದೆ ಅನ್ಸುತ್ತೆ ಇದು, ಹೆಂಗಿದೆ ನೋಡ್ಬೇಕು ಫಸ್ಟು, ತಿನ್ಬಿಡ್ತೀನಿ ಫಸ್ಟು. ಹೆವಿ ಸ್ಟ್ರಾಂಗ್ ಆಗಿದೆ ಹೋಟೆಲ್ ಪೆಪ್ಪರು. ಹ್ಞೂ ಹ್ಞೂ ಹೆವಿ ಸ್ಟ್ರಾಂಗ್ ಇದೆ. ಚಿಕನ್ ಫ್ಲೇವರ್ಗಿನ್ನ ಪೆಪ್ಪರ್ ಫ್ಲೇವರೇ ಜಾಸ್ತಿ ಸಿಗುತ್ತೆ ಇದರಲ್ಲಿ. ಹಿಂಗಿರ್ಬೇಕು ಗುರು. ವೆಜ್ ವೆರೈಟಿ ಜಾಸ್ತಿ ಇದೆ ಇಲ್ಲಿ.
ಒಂದು ಎರಡು ವೆರೈಟಿ ಅಲ್ಲ. ಹೋಟ್ಲು ನೀವು ಬಂದು ನೋಡಿದ್ರೆ ಒಂದು ಕುಸ್ಕ, ಒಂದು ಬಿರಿಯಾನಿ, ಒಂದು ಮೊಟ್ಟೆ, ಒಂದು ಕಬಾಬ್ ಸಿಗ್ಬೋದೇನೋ ಅಂತ ಅನ್ಸುತ್ತೆ. ಬಟ್ ಒಳಗಡೆ ಬಂದ್ರೆ ಗೊತ್ತಾಗೋದು ನಿಮಗೆ. ವೆರೈಟಿ ಹೆವಿ ಇದೆ ಗುರು. ಚಿಕನಲ್ಲೇ ಏಳೆಂಟು ವೆರೈಟಿ ಇದೆ. ಆಮೇಲೆ ಮಂಗಳವಾರ, ಶುಕ್ರವಾರ, ಭಾನುವಾರ ಮಟನ್ ವೆರೈಟಿ ಜಾಸ್ತಿ ಸಿಗುತ್ತೆ ನಿಮಗೆ ಇಲ್ಲಿ. ವಿಡಿಯೋ ಮುಗಿಸ್ತಾ ಇದೀವಿ, ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. location link ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು, ಬರ್ಬೋದು. ಏನೋ ಕನ್ಫ್ಯೂಷನ್ ಇದ್ದರೆ ಆ ಫೋನ್ ನಂಬರ್ ಹಾಕಿರ್ತೀನಿ, ಪಾಲೆ ತಲೆತೀನಿ ಫೋನ್ ಮಾಡ್ಬಿಟ್ಟು. ಬಾಯ್.